ಕೊಪ್ಪಳ ಜಿಲ್ಲೆಯ ದೋಟಿಹಾಳ ಸಮೀಪದ ಬಿಜಿಕಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಎಂ ಕಲಕೇರಿ ಗ್ರಾಮದ anganavadi ಕೇಂದ್ರದಲ್ಲಿ ಕಾರ್ಯಕರ್ತೆ ಇಲ್ಲದ ಕಾರಣ ಕಳೆದ 2 ವರ್ಷಗಳಿಂದ ಅಂಗನವಾಡಿಗೆ ಬೀಗ ಹಾಕಲಾಗಿದೆ ಎಂಬ ಸುದ್ದಿಯನ್ನ ಉದಯವಾಣಿ ಪ್ರಕಟಿಸಿತ್ತು. ವರದಿ ಬಳಿಕವೂ ಸರಿಯಾದ ಪರಿಹಾರವನ್ನ ಅಧಿಕಾರಿಗಳು ನೀಡಿಲ್ಲ. ಇಂದು ಪಕ್ಕದ ಗ್ರಾಮದ anganavadi ಕಾರ್ಯಕರ್ತೆ ಆಗಮಿಸಿ ಕೇಂದ್ರದ ಸುತ್ತಲೂ ಸ್ವಚ್ಛ ಮಾಡಿ ಕೇಂದ್ರದ ಬೀಗ ತೆಗೆದಿದ್ದಾರೆ. ಆದರೆ ಅವರು ವಾರದಲ್ಲಿ 3 ದಿನ ಮಾತ್ರ ಇಲ್ಲಿ ಕೆಲಸ ಮಾಡುತ್ತಾರೆ ಎನ್ನಲಾಗಿದೆ. ಆದರೆ ಈ ನಿರ್ಧಾರಕ್ಕೆ ವಿರೋಧ ವ್ಯಕ್ತಪಡಿಸಿದ ಗ್ರಾಮಸ್ಥರು ವಾರದ 6 ದಿನವೂ anganavadi ಕಾರ್ಯಕರ್ತೆ ಆಗಮಿಸಬೇಕು ಎಂದು ಪಟ್ಟು ಹಿಡಿದಿದ್ದಾರೆ. ಬಳಿಕ ಭೇಟಿ ನೀಡಿದ ಸಿಡಿಪಿಒ ವಾರದ 4 ದಿನಗಳ ಕಾಲ ಕೇಂದ್ರದಲ್ಲಿ ಇರುವಂತೆ ಕಾರ್ಯಕರ್ತೆಗೆ ಸೂಚನೆ ನೀಡಿದ್ದಾರೆ ಎನ್ನಲಾಗಿದೆ.
ಮೂರು ಹುಡುಗರು ಬಂದಿದ್ದೀವಿ ರೀ.
ಹ್ಞೂ.
ಹಾಗೆ ಮಾಡಿದ್ದೀವಿ, ಮಕ್ಕಳು ಕುಡಿಯಾಕತ್ತಿದ್ದು. ಪಾಲಕರು ಬಂದು, ಏ ಬೇಡ ಬೇಡ, ನೀವು ಅಂಗನವಾಡಿಗೆ ಹೋಗ್ಬೇಡ್ರಿ, ಬರ್ರಿ ಅಂತ ಮಕ್ಕಳು ಕರ್ಕೊಂಡು ಹೋದ್ರಿ ಅವ್ರು.
ಯಾಕ್ರಿ ಕಾರಣ?
ಅವರು ನಮ್ಗಂದ್ರೆ ನಮ್ಗೆ ಇಲ್ಲಿ 3 ದಿನ ಇಲ್ಲಿ ರೀ ಇನ್ಚಾರ್ಜ್ ಆಗ್ಯಾರ.
ಹ್ಞೂ ಹ್ಞೂ
3 ದಿನ ಕೆ ಬೋದರಾಗ ಎರಡನೇ ಕೇಂದ್ರ ರೀ.
ಹ್ಞೂ.
ಹಾಗಾಗಿ ನಾವು 3 ದಿನ ಇಲ್ಲಿ, 3 ದಿನ ಅಲ್ಲಿ ಅಲ್ರಿ. ಅವ್ರಿಗೆ ಪರ್ಮನೆಂಟ್ ಟೀಚರ್ ಬೇಕು, ಎಲ್ಪರ್ ಬೇಕಂತಂದು ಪೋಷಕರು ನಮ್ಮ ಮಕ್ಕಳು ಕಳ್ಸಂಗೆ ಇಲ್ಲಿ ಕೇಂದ್ರಕ್ಕೆ ಅಂತ ಹೇಳಕತ್ತಾರೆ.
ಅವ್ರು ಏನಂತಾರೆ ಮೇಡಮ್ ಅವ್ರ, ಕಾಯಂ ಆದ್ರೆ ಕಳಿಸ್ಲಿ, 3 ದಿನ ಸಾಲಿ ಕಳಿಸಿ 3 ದಿನ ಮನೆ ಇಟ್ಕೊಳೋದು ಬೇಡ ಅಂತಾರ್ರಿ ಅವರು.
ಇಲ್ರಿ, ಅವರು ಕಾಯಂ ಬೇಕನ್ನಕತ್ತಾರೆ.
ಈಗ ನೀವು 3 ದಿನ ಇಲ್ಲೇ, 3 ದಿನ
ಇಲ್ರಿ, ನಮ್ಮ ಕೇಂದ್ರ ಐತ್ರಿ, ನಮ್ಮ ಕೇಂದ್ರದಾಗ ಮಾಡ್ತೀವಿ ರೀ ನಾವು.
ಬಟ್ ವಾರದಾಗ 3 ದಿನ ಇಲ್ಲಿ ಕೆಲಸ.
ಹ್ಞೂ ರೀ,
ಹಾಂ, ಅವ್ರ ಬೇಡಿಕೆ ಏನೈತಿ, ಕಾಯಂ ಇರ್ಬೇಕನ್ನೋದು.
ಕಾಯಂ ಬೇಕನ್ನಕತ್ತಾರೆ. ನಮ್ಮ ಕಾಯಂ.
6 ದಿನ ಬರ್ಬೇಕಂತಾರನ್ರಿ.
ಹ್ಞೂ ರೀ, ಹ್ಞೂ ಇಲ್ಲ ಅಂತಾರೆ.
ಹಂಗಾದ್ರೆ ಮಕ್ಳು ಕಳಿಸ್ತೀವಿ, ಇಲ್ಲಾಂದ್ರೆ ಕಳಿಸಿಲ್ರಿ. ಇವತ್ತು ಕರ್ಕೊಂಡು ಹೋಗ್ಯಾರನ್ರಿ?
ಇಲ್ರಿ, ಕಳ್ಸಿಲ್ಲ. ಕರ್ಕೊಂಡು ಹೋದ್ರಿ, ಬಂದಿತ್ರಿ ಮಕ್ಕಳು.
ಹ್ಞೂ ರೀ.
ಬಂದಂತ ಮಕ್ಕಳು ಕರ್ಕೊಂಡು ಹೋದ್ರಿ ಅವ್ರು.
ಇಲ್ರಿ, ಎಲ್ಪರ್ನು ಇಲ್ಲ.
ಹಾಂ,
ಟೀಚರ್ ನಾ ಬೋದುರಾರ್ನ 3 ದಿನ ಇಲ್ಲೇ, 3 ದಿನ ಅಲ್ಲೇ. ಅವ್ರ ಏನ್ ಮಾಡಂದಿ ಈಗ ಹಾಕಿದ್ರ ಏಕ ಹಾಕನ್ರಿ, ಇರ್ಲಿಕ್ಕ ಬ್ಯಾಡ್ರಿ.
ಬ್ಯಾಡ್ರಿ.
6 ದಿನ
ಈಗ ಎಲ್ಪರ್ ಇಲ್ಲ.
ಎಲ್ಪರ್ನಿಲ್ಲ, ಟೀಚರ್ನ ಇಲ್ಲ.
ಹೆಲ್ಪರು ಟೀಚರ್ ಕುಡಿಯಬೇಕ್ರಿ.
ಈ ಟೀಚರ್ ಇದ್ರುನು 3 ದಿನ ಅಲ್ಲೇ, 3 ದಿನ ಇಲ್ಲೇ. ಅವ್ರ ಏನ್ ಮಾಡ್ಬೇಕು ಪಾಪ?
ಹೆಲ್ಪರು ಟೀಚರು ಕುಡಿಯಬೇಕ್ರಿ.
ಈಗ 3 ದಿನ ಇವ್ರು ಅವ್ರು ಬರ್ತಾರ್ರಿ ಟೀಚರ್, 3 ದಿನ ಸಾಲಿ ಕಳ್ಸೋದು, 3 ದಿನ ಹೊಲಕ್ ಕರ್ಕೊಂಡ್ ಹೋಗೋದೇನ್ರಿ ನಾವು? ಹೌದಿಲ್ರಿ?
ಮಕ್ಳಿಗೆ
ಮತ್ತೆ
ಈಗ ಹಂಗಂದ್ರೆ ನೀವು ಸಾಲಿ ಟೀಚರ್ ಇವತ್ತು ಬಂದ್ರಂದ್ರೆ ಮಕ್ಳು ಕಳಿಸ್ತಿರೋ ಕಳ್ಸಂಗಿಲ್ಲ?
ಏನಾಗತ್ರಿ ಎಲ್ಲ?
ಕಳಿಸ್ತೀರಿ. ಟೀಚರ್ ಬಂದಾರಂದ್ರ ಏಕ ಬಂದ್ರ ಕಳಿಸ್ತೀವಿ ನಾವು.
ಹಾಂ,
ಏಕ ಬಂದ್ರ ಕಳಿಸ್ತೀವಿ.
3 ದಿನ ಬಂದ್ರ
3 ದಿನ ಬಂದ್ರ ಕಳ್ಸೋದಲ್ರಿ.
ಕಳ್ಸಂಗಿಲ್ಲ.
ಇಲ್ರಿ,
ಇದು ಕಾಯಂ ಒಬ್ರು ಬೇಕು ನಿಮ್ಗೆ.
ಕಾಯ್ಮಿ ಬೇಕ್ರಿ.
ಒಬ್ರು ಹೆಲ್ಪರು ಬೇಕು, ಟೀಚರು ಬೇಕ್ರಿ.
ಒಟ್ಟು ಇಬ್ರಾಗ ಒಬ್ರು ಯಾರು ಇರಬೇಕು, ಇದ್ರ ಕಳಿಸ್ತೀರಿ, ಇಲ್ಲಿಕಂದ್ರ 3 ದಿನ ಅಲ್ಲೇ 3 ದಿನ ಇಲ್ಲ ಅಂದ್ರೆ
ಇರ್ಬೇಕ್ರಿ ಮತ್ತೆ. ಹಾನ್ರಿ, ಇಲ್ಲ ರೀ, ಹಾಕಿಲ್ರಿ ಮತ್ತೆ. ಅಲ್ರಿ, 3 ದಿನ ಕಳಿಸಿ 3 ದಿನ ಹೊಲಕ್ ಕರ್ಕೊಂಡ್ ಹೋಗೋದೇನ್ರಿ ನಾವು?
ಅಧಿಕಾರಿಗಳು ಹೇಳೋರು ನೀವ ರೀ. ಇದು ಊರು ಹೊಳ್ಳಿ ಓಡಾಡ್ದಂಗೆ ಇರೋರು ನೀವ. ಅಧಿಕಾರಿಗಳು ಬಂದು ಇದನ್ನ ತೀರ್ಮಾನ ಮಾಡಲಿತ್ತ ನಾವು ಸಾಲಿಗೆ ಕದ ಮುಚ್ಚುತ್ತಾರೆ, ಹೋಗಂಗಿಲ್ಲ ಬಿಡ್ರಿ, ನಾವು ಕಳ್ಸಂಗಿಲ್ಲ.
ಅಧಿಕಾರಿಗಳು ಬರ್ಬೇಕು ಇಲ್ಲಿಗೆ.
ಅಧಿಕಾರಿಗಳು ಬಂದು ಇಲ್ಲಿ ನಿಂದ್ರಲ್ಲಿ ತನ ನಾವು ಕಳ್ಸಂಗಿಲ್ಲ.
ಇದಕ್ಕೊಂದು ಪರಿಹಾರ ಕಂಡು ಹಿಡಿಬೇಕು.
ಪರಿಹಾರ ಕಂಡು ಏನು ಹಿಡಿಬೇಕು ನೋಡ್ರಿ, ಮತ್ತೆ ಅವ್ರ ಮೇಲೆ ಗೊತ್ತು.
ಅವ್ರ ಒಟ್ಟ ಅಧಿಕಾರಿಗಳು ಬರ್ಬೇಕ್ರಿ, ಬರ್ಬೇಕು, ಕದ ತಗಸ್ಬೇಕು, ಹುಡ್ಗನ್ ಕಳಿಸ್ತೀವಿ ನಾವು.
ಅವ್ರು ಬರೋತನ ನಾವು
ಅಲ್ಲಿವರೆಗೆ ಕಳ್ಸೋದಿಲ್ಲ, ಅಧಿಕಾರಿಗಳು ಬರ್ಬೇಕು.
ಒಂದ್ ದಿನ 2 ದಿನ 3 ದಿನ ಅಂದ್ರ ಆಗಾಗಲ್ರಿ.
ಏನಾರು ಎಲೆಕ್ಷನ್ ಪಲೆಕ್ಷನ್ ಇದ್ದಾಗ ಅಷ್ಟೇ ಅಧಿಕಾರಿಗಳು ಬೇಕು ಊರು.
ಒಂದಿನ.
ಎಲೆಕ್ಷನ್ ಗೆದ್ರಪ್ಪ ಅಂದ್ರೆ ಯಾವ್ದು ಬೇಕಾಗಿಲ್ಲ.
ಹೌದು, ಲಕ್ಷ್ಮಿ
ಏನಾದ್ರೂ ಇವ್ರಂದ್ ಏನು ಕೇರ ಇಲ್ರಿ.
ಸಣ್ಣ ಊರು ಅಂತಂದು.
ಇಲ್ರಿ, ಇಲ್ಲ ಇಲ್ರಿ.
ಸಣ್ಣ ಊರ್ ಅಂತಂದ್ ಯಾರು ಕಿಯಾಗ ಹಾಕ್ಯಾನಲ್ರಿ, ಕಣ್ಣಾಗ ಕಾಣಲ್ರಿ. ಇದು ಊರ್ ಹೋಗ್ಬೇಕಾರ ಗಿಡ ಆಟ ಕಾಣ್ತಿದ್ದಾಗ ಅದಾವ್ರಿ ಅಧಿಕಾರಿಗಳಿಗೆ. ಇಲ್ಲೇ ಹೋಕಾರ ದಿನ 120 ಸಲ.
ಆ ಮೇಡಮ್ ಇಲ್ಲೇ ಹೋಗ್ಕಳ್ರಿ, ಮತ್ತೆ ಮೇಡಮ್ ಇಲ್ಲೇ ಹೋಗ್ಕಳ, ಆ ಸಾಲಿಗೆ ಹೊಳ್ಳಿ ಹೊಡೆದಿಲ್ಲ.
ಬಂದವರ ಮೇಡಮ್ ಅವರು?
ಬರ್ತಾರ್ರಿ, ನಾವ್ ಎಸ ಬೇರೆ ನೋಡಿವ್ರಿ. ಮತ್ತೆ ಮೇಡಮ್ ಇಲ್ಲೇ ಎಸೆ ಹೋಗ್ಕಳ, ಆ ಸಾಲಿ ಹೊಳ್ಳಿ ಹೊಡೆದಿಲ್ಲ.
ಈಗ ಎಲ್ಲಿ ಬಂದ?
ಹೋದ್ರಿ ಸಾಲಿಗೆ anganavadi ಹೋಗ್ಕಳಿಲ್ರಿ, ಮತ್ ಇಂಥ ಸಾಲಿ ತೆಗಿಬೇಕಿಲ್ರಿ ಮತ್ತೆ.
ಮತ್ ಈಗ ಅಂತಾರೆಲ್ಲ ಆಗ ಅಡ್ಡಾಡಿದ್ರ ಊರ್ ಯಾವಾಗ ಸಾಲ ಯಾವಾಗ ಆಗತ್ರಿ ಊರಿಗೆ? ತಮ್ಮಂತ ಅಧಿಕಾರಿಗಳು.
ಆ ಮೇಡಮ್ ಏನ್ ಪುಕ್ಸಟಿ ಆಟಾಡ್ತಾಳನ್ರಿ, ಪಗಾರ ತಿಂತಾಳಿಲ್ಲ. ಆ ಸಾಲಿ ಇಡೀ 3 ವರ್ಷ ಆತು ಮುಚ್ಚೈತಿ, ಅಂತ ತಗಸ್ಬೇಕು ಬಿಡ್ಬೇಕು ಅನ್ನೋದ್ ಗೊತ್ತಾಗತ್ತಿಲ್ಲ. ನೋಡ್ಕೊಂತ ಅಡ್ಡಾಡ್ತಾರಲ್ಲ, ಬಂದ್ ಅಂತ ತಗಸನ್ರಿ, ತಗಸ್ಬೇಕ್ರಿ. ಆಕೆ ಅಧಿಕಾರಿಗಳು ಬಂದು ಆ ಸಾಲಿ ಒಟ್ಟು ತಗಸ್ಬೇಕು ನೋಡ್ರಿ.
ಅಷ್ಟ ಅಭಿಪ್ರಾಯ 6 ದಿನ ಖಾಲಿ ಬೇಕು ನಮ್ಗೆ ಟೀಚರ್.
ಹ್ಞೂ, ಫಿಕ್ಸ್ ಕಾಯ್ಬೇಕು. ಹಾಂ, ಇಲ್ಲಿಕಂದ್ರೆ ಕಳ್ಸಂಗಿಲ್ಲ ಮೂರ ದಿನ ಅಂದ್ರ.
ಕಳ್ಸಂಗಿಲ್ಲ. 3 ದಿನ ಕಳ್ಸಂಗಿಲ್ಲ ರೀ.
ಹಾಂ ಹಾಂ, ಪಕ್ಕ ಇದಷ್ಟು ನಿಮ್ಮ ಊರ ಅನ್ನೋದು.
ಹ್ಞೂ, ನಮ್ಮೂರ ಯಾರಾಗಲ್ರಿ.
ಒಬ್ರು ಸಹಾಯಕರಾಗ್ಲಿ ಯಾರಾಗ್ಲಿ ಒಬ್ರು ಇರ್ಬೇಕು ಕೇಂದ್ರದಲ್ಲಿ.
ಹೌದ್ರಿ, ಕಳಿಸ್ತೇವೆ,
ಕಾಯಂ ಇದ್ರ ಕಳಿಸ್ತೀರಿ. 3 ದಿನ ಅಲ್ಲೇ 3 ದಿನ ಕದ ಕದ ಅಂದ್ರೆ ಕಳ್ಸಂಗಿಲ್ಲ.
ಕಳ್ಸಂಗಿಲ್ಲ ರೀ.
ಅಕ್ಕ, ನಿಮ್ಮ ಹೆಸರಕ್ಕ?
ಶಶಿಕಲಾ.
ಶಶಿಕಲಾ. ಈಗ ನಿಮ್ಮ ಊರಾಗ anganavadi ಇಷ್ಟು ದಿವಸ ಬಂದಿತ್ತ, ಇವತ್ತು ಚಲೋ ಆಗೈತಿ.
ಬಂದಿತ್ರಿ. ಇವತ್ತು ಚಲೋ.
ಇವತ್ತು ಬಂದಾರ ಟೀಚರು.
ಟೀಚರ್ ಬಂದಾರೆ.
3 ದಿನ ಇಲ್ಲೇ 3 ದಿನ ಅಲ್ಲೇ ಅಂತಾರ.
3 ದಿನ ಅಲ್ಲೇ ಇಲ್ಲೇ ಅಂತಾರೆ. ನಾವು ಹುಡ್ರು ಹೋಗವಲ್ರಿ. 3 ದಿನ ಇಲ್ಲೇ, 3 ದಿನ ಬಿಸ್ಲಾಗ ಹೊಲ್ಕ ಮನೆಗೆ ಕರ್ಕೊಂಡ್ ಅಡ್ಡಾಡಿ ನಾವು ಅಲ್ಲೇ ಅಂದ್ರೆ ಅಲ್ಲೇ.
ಹ್ಞೂ ಹ್ಞೂ
ನಮ್ಮ ಟೀಚರ್ ಸಾಲಿ ಇಲ್ಲ, ನಮ್ಮ ಟೀಚರ್ ಇವತ್ತು ಬಂದಿಲ್ಲ, ನಾವು ಹೋಗಲ್ಲ ಅಂತಾರೆ.
ಹ್ಞೂ ಹ್ಞೂ
ಮತ್ತು ಉಣ್ಣಕ್ಕನ ಏನಿಲ್ಲ, ತಿನ್ನಕ್ಕನೇನಿಲ್ಲ, ನಾವು ಅಲ್ಲೇ ಅಂದ್ರೆ ಅಲ್ಲೇ ಅಂತಾರೆ.
ಹ್ಞೂ ಹ್ಞೂ
ನಾವು ಹೊಲಕ್ಕೆ 3 ದಿನ ಕರ್ಕೊಂಡ್ ಹೋಗೋದು, 3 ದಿನ ಇಲ್ಲಿ ಕುಂದ್ರಸೋದಾದ್ರೆ ನಮ್ಗೆ ಆಗಲ್ರಿ.
ಹ್ಞೂ.
ಮತ್ತು ಮನ್ಯಾಗ ಗಂಡು ಮಕ್ಳು ಬೈತಾರೆ, ಒಂದಿನ ಇಲ್ಲಿ ಬಿಡೋದು, ಒಂದಿನ ಅಲ್ಲಿ ಹೋಗೋದು. ಬಿಸಿಲಾಗ ಹೆಚ್ಚು ಕಮ್ಮಿ ಆತಂದ್ರೆ ಏನು ಮಾಡ್ತೀರಿ, ಕಟ್ಟಿಗೆ ನಡ್ರಿ ಅಂತ ಬೇಕತ್ತಿ.
ನಿಮ್ಗೆ ಇವತ್ತು ಯಾರ ಅಧಿಕಾರಿಗಳು ಭೇಟಿ ಕೊಟ್ಟಿದಾರ ನಿಮ್ಮೂರಿಗೆ?
ಯಾರು ಕೊಟ್ಟಿಲ್ರಿ. 3 ವರ್ಷದ ಮುಂದೆ ಬಂದಿದ್ಲ್ರಿ.
ಹ್ಞೂ
ಈಚೆ ಕಡೆ ತಾಂಡಕ್ ಹೋಗ್ಕಳ್ರಿ, ಬೋದ್ರ ಕಡೆ ಹೋಗ್ಕಳ, ಎಲ್ಲ ಅಡ್ಡಾಡ್ತಾಳ್ರಿ. ಈಚೆ ಕಡೆ ನಮ್ಮ ಕಡೆ ಯಾರು ಒಳ್ಳೆ ನೋಡಿಲ್ರಿ.
ಇದನ್ನ.
ಹ್ಞೂ
ನಮ್ಮೂರು ಅವ್ರು ಬೇಕಾದ್ರೆ ಬಂದ್ ನೋಡ್ತಾರ್ರಿ.
ಹ್ಞೂ.
ಅವ್ರ ಪಗಾರ ಬರಂಗ್ ಬರ್ತಿರ್ತೈತಿ. ತಿನ್ನಾಕ ಇದನ್ನ ಯಾರು ದಾದ್ ಮಾಡ್ತಾವ್ರಿ? ಯಾಕಂದ್ರೆ ಸಣ್ಣ ಊರ್ ಐತಲ್ರಿ, ಚಿಕ್ಕ ಊರಿಗೆ ಮರದಿಲ್ರಿ. ಇಲ್ಲಿ ನಮ್ಮ ಸಾಲಿ ಯಾರು ಕೇರ್ ಮಾಡ್ಬೇಕ್ರಿ ಸರ್?